ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳು ನಿಲ್ಲೋದಿಲ್ಲ, ಹೆಚ್ ಕೆ ಪಾಟೀಲ್ ಹೇಳಿಕೆ. ಹೌದು, ಇದು ಗದಗ ಜಿಲ್ಲಾ ಕ್ರೀಡಾಂಗಣದಲ್ಲಿ ಧ್ವಜಾರೋಹಣ ಮಾಡಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಕಾಂಗ್ರೆಸ್ ಸರ್ಕಾರ ಚುನಾವಣೆಗೂ ಮುನ್ನ ಪಂಚ ಗ್ಯಾರಂಟಿಗಳ ಭರವಸೆಯನ್ನ ಮತದಾರರಿಗೆ ನೀಡಿತ್ತು. ಅದರಂತೆ ಅಧಿಕಾರಕ್ಕೆ ಬಂದ ನಂತರ ಐದು ಗ್ಯಾರಂಟಿಗಳನ್ನ ಯಶಸ್ವಿಯಾಗಿ ಪೂರೈಸಿದ್ದೇವೆ. ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸುವುದಿಲ್ಲ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಹೆಚ್ ಕೆ ಪಾಟೀಲ್ ರವರು ಸ್ಪಷ್ಟನೆಯನ್ನ ನೀಡಿದರು. ಕ್ಯಾಮರಾಮನ್ ಆಶ್ ಜಗದೀಶ್ ಜೊತೆ Ashok Hugar, N K S T four news bureau, Gadag.
ನಾವು ವಿಶೇಷವಾದಂಥ ಕ್ರೀಡೆಯ ಸಾಧನೆಗಳನ್ನು ಮಾಡ್ತೇವೆ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತ ಮಾಡ್ತೇವೆ.
ಸರ್, ಇವತ್ತಿನ ಚುನಾವಣಾ ಭಾಷಣದಲ್ಲಿ ಚುನಾವಣಾ ಆಯೋಗದ ಅಂಕಿಯನ್ನು ಗಂಭೀರ.
ಪ್ರಜಾಪ್ರಭುತ್ವದ ನ್ಯೂನತೆಗಳನ್ನು, ಪ್ರಜಾಪ್ರಭುತ್ವದ ಕೊರತೆಗಳನ್ನು, ಪ್ರಜಾಪ್ರಭುತ್ವದಲ್ಲಿ ನಾವು ಎಡುವುದನ್ನು, ಪ್ರಜಾಪ್ರಭುತ್ವ ಬಲಿಷ್ಠಗೊಳಿಸ್ಬೇಕನ್ನೋರಿಗೆ ಕಳಕಳಿ ಇರಲೇಬೇಕಾದದ್ದು. ಸೆಕೆಂಡ್ ಫೇಸ್ ಎಲೆಕ್ಷನ್ ಏನಾದವು ಅದರ ಒಟ್ಟು ಮತದಾರರು ಎಷ್ಟು ಜನ ಮತ ಚಲಾವಣೆ ಮಾಡಿದರು ಅನ್ನೋದು ನಮ್ಮ ದೇಶದಂಥ ಶಿಸ್ತಿನ ರಾಷ್ಟ್ರದೊಳಗೆ ಇನ್ನೂವರೆಗೆ ಅಂಕಿ ಸಿಕ್ಕಿಲ್ಲ ಅಂದ್ರೆ, ಅಂಕಿ ಡಿಕ್ಲೇರ್ ಮಾಡಿಲ್ಲ ಅಂದ್ರೆ ನಾವು ಜಾಗೃತರಾಗಲೇಬೇಕು. ಎಚ್ಚರಿಕೆ ಗಂಟೆ ಬಾರಿಸ್ತಾ ಇದೆ. ಆದ್ದರಿಂದ ಇವತ್ತಿನ ಸನ್ನಿವೇಶ ಸ್ವಾತಂತ್ರ್ಯದ ಬೆಂಬಲಿಗರೇನಿದ್ದಾರೆ, ಸ್ವಾತಂತ್ರ್ಯ ಪ್ರೇಮಿಗಳೇನಿದ್ದಾರೆ, ನಾವು ಪ್ರಜಾಪ್ರಭುತ್ವ ಯಶಸ್ವಿ ಆಗಬೇಕಾದ್ರೆ ಚುನಾವಣಾ ಅತ್ಯಂತ ಪವಿತ್ರವಾದ ಪ್ರಕ್ರಿಯೆ. ಆ ಪ್ರಕ್ರಿಯೆಯಲ್ಲಿ ಹೆಚ್ಚು ಕಡಿಮೆ ಆಗೋದನ್ನು ತಡೆದುಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಚುನಾವಣಾ ಆಯೋಗ ಚುನಾವಣೆಗಳ ಬಗ್ಗೆ ವಿಶ್ವಾಸಾರ್ಹತೆಯನ್ನು ಹೆಚ್ಚಿಸಬೇಕು. ಆ ವಿಶ್ವಾಸಾರ್ಹತೆ ಹೆಚ್ಚಿಸೋದಕ್ಕಾಗಿ ಎಲ್ಲರೂ ಶ್ರಮ ಪಡಬೇಕಾಗಿದೆ. ಎಲ್ಲರೂ ಸಂಬಂಧಿತರು ಎಚ್ಚರಿಕೆಯಿಂದ ಇರಬೇಕಾಗಿದೆ.
ಸರ್, ಈಗ ಗ್ಯಾರಂಟಿ ಯೋಜನೆಗಳನ್ನ ಬಂದ್ ಮಾಡ್ಬೇಕು ಅನ್ನುವಂಥದ್ದು.
ಇಲಾಖೆಯೊಳಗೆ, ಪೊಲೀಸ್ ಇಲಾಖೆಯೊಳಗೆ ಆರಕ್ಷಕನಿಗೊಂದು ಆರಕ್ಷಕನಿಗೆ ಕನಿಷ್ಠ ಒಂದು ಮರ ಯೋಜನೆಯಂಥ ಯೋಜನೆಗಳನ್ನು ಇವತ್ತು ಹಮ್ಮಿಕೊಂಡು ರಚನಾತ್ಮಕ ಕೆಲಸಗಳಲ್ಲಿ ಇಲಾಖೆ ತನ್ನನ್ನು ತಾನು ತೊಡಗಿಸಿಕೊಂಡಿದೆ. ನಾಗರಿಕರ ಸ್ನೇಹಿಯಾಗಿ ಕೀಲಿ ಹಾಕ್ಕೊಂಡು ಊರಿಗೆ ಹೋದಾಗ ಅದನ್ನು ಕಾಯ್ತೀವಿ, ನೀವು ತಿಳಿಸಿ ಹೋದರೆ ಸಾಕು, ಅದನ್ನು ಕಾಯ್ತೀವಿ ಅನ್ನುವಂಥ ಆ ಕಾವಲು ವ್ಯವಸ್ಥೆಯನ್ನು ಪೊಲೀಸ್ ಇಲಾಖೆಯವರು ಮಾಡಿರೋದು ಭಾಳ ಸಂತೋಷದ ಹಾಗೂ ಜನಮೆಚ್ಚುಗೆಯ ಕಾರ್ಯಕ್ರಮ ಆಗಿದೆ. ಥರ್ಡ್ I ಯೋಜನೆಯನ್ನು ನಾವು ಗದಗಿನಲ್ಲಿ ಜಾರಿಗೊಳಿಸಿದ ಮೇಲೆ ಏನು ಅಕ್ರಮಗಳಾಗ್ತಾ ಇದ್ವು, ಕಾನೂನು ಬಾಹಿರ ಚಟುವಟಿಕೆಗಳಾಗ್ತಾ ಇದ್ವು, ಅಥವಾ ಕಾನೂನು ಬಾಹಿರವಾಗಿ ಇರ್ತಕ್ಕಂಥ ಸಣ್ಣ ಪುಟ್ಟ ತಪ್ಪುಗಳನ್ನು ಏನು ಎಸಗ್ತಿದ್ರು, ಅವುಗಳನ್ನು ಭಾಳ ದೊಡ್ಡ ಪ್ರಮಾಣದೊಳಗೆ ಕಡಿತ ಆಗಿದೆ, ಇಳಿತ ಆಗಿದೆ. ನೂರಕ್ಕೆ ಐವತ್ತರಷ್ಟು ಕಡಿಮೆ ಆಗಿವೆ ಅಂತನ್ನೋದನ್ನು ಹೇಳುವಾಗ ಸಂತೋಷ ಅನ್ನಿಸ್ತದೆ. ನಮ್ಮ ಜಿಲ್ಲಾ ಪಂಚಾಯತ್ ಕ್ಷೇತ್ರದೊಳಗೆ ನಾವು ಈಗಾಗಲೇ ಮೊನ್ನೆ ಶಿಕ್ಷಣ ಇಲಾಖೆಯ ಒಂದು ಸುದೀರ್ಘ ಸಭೆಯನ್ನು ಮಾಡಿದ್ದೇವೆ. ಪ್ರೌಢಶಾಲೆ ಹಾಗೂ ಪಿ ಯು ಕಾಲೇಜುಗಳಿಗೆ ಯಾರಿಗೆ ಜಮೀನಿಲ್ಲ, ನಿವೇಶನ ಇಲ್ಲ, ಅವರಿಗೆ ನಿವೇಶನ ಮೂರು ತಿಂಗಳಲ್ಲಿ ಮೂರು ತಿಂಗಳಲ್ಲಿ ಒದಗಿಸುವಂಥ ವ್ಯವಸ್ಥೆ ಮಾಡ್ತೀವಿ. ಅಷ್ಟೇ ಅಲ್ಲ, ಈ ವರ್ಷ ಏನು ಕೊರತೆ ಇದ್ದಂಥ ಕ್ಲಾಸ್ ರೂಮ್ಸ್ ಅದಾವು, ಕೊಠಡಿಗಳು, ಆ ಕೊಠಡಿಗಳ ನಿರ್ಮಾಣಕ್ಕಾಗಿ ಮುಂದಿನ ಆಗಸ್ಟ್ದೊಳಗಾಗಿ class rooms required for high schools and P U colleges will be constructed. ಪ್ರೌಢಶಾಲೆಗಳು ಹಾಗೂ ಪಿ ಯು ಗಣ್ಯರು, ಯುವಕರು, ರೈತ ಬಂಧುಗಳು ಇವತ್ತು ಆಗಮಿಸಿರೋದು ನಮಗೆಲ್ಲ ಸಂತೋಷ ತಂದಿದೆ. ಉತ್ತಮ ಮಳೆ ಬೆಳೆಯಿಂದಾಗಿ ಸಮಾಧಾನದಿಂದ ಇರುವಂಥ ಎಲ್ಲ ಶ್ರಮಜೀವಿಗಳು ಇವತ್ತು ಈ ವರ್ಷ ಉತ್ತಮ ವರ್ಷವನ್ನು ಎದುರು ನೋಡ್ತಾ ಇದ್ದೇವೆ. ಉತ್ತಮ ಬೆಳೆ ಪೀಕುಗಳನ್ನು ಅಪೇಕ್ಷೆ ಮಾಡ್ತಾ ಇದ್ದೇವೆ. ಆ ರೀತಿ ಬೆಳೆ ನಮ್ಮದಾಗ್ತದೆ. ನೆಮ್ಮದಿಯ ನಾಳೆಗಳಿಗೆ ನಾವು ಎದುರು ನೋಡ್ತಾ ಇದ್ದೇವೆ. ಅದು.